Hello friends, ನಮಸ್ಕಾರ ಎಲ್ಲರಿಗೂ. ಲಾಸ್ಟ್ ಶ್ರಾವಣ ಸೋಮವಾರ ದಿವಸ ನಾವು ನಮ್ಮೂರಲ್ಲಿರೋ ದೇವಸ್ಥಾನಕ್ಕೆ ಹೋಗಿದ್ವಿ, ಅಂದ್ರೆ ಶಿವಲಿಂಗೇಶ್ವರ ದೇವಸ್ಥಾನಕ್ಕೆ. ಇದು ನಮ್ಮ ಊರಲ್ಲಿರೋ ಮೇನ್ ದೇವಸ್ಥಾನ. ಅಂದ್ರೆ ಸೈದಾಪುರ ಗ್ರಾಮದಲ್ಲಿನೂ ಒಂದು ಸಣ್ಣ ದೇವಸ್ಥಾನ ಇದೆ. ಮತ್ತೆ ಇಲ್ಲಿ ಸಮೀರ್ವಾಡಿ ಅಂತ ಬರುತ್ತೆ. ಸಮೀರ್ವಾಡಿನಲ್ಲಿ ಕೂಡ ಒಂದು ದೊಡ್ಡ ದೇವಸ್ಥಾನ ಕಟ್ಟಿದ್ದಾರೆ. ಇಲ್ಲೇನೆ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಜಾತ್ರೆ ನಡೆಯುವಾಗ ಅಂದ್ರೆ ಸೈದಾಪುರ ಗ್ರಾಮದಲ್ಲಿನೇ ಮುಂಚೆ ಎಲ್ಲ ಮಾಡ್ಬಿಟ್ಟು ಕಡೆಗೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಇದು ರಬಕವಿ ಬನಹಟ್ಟಿ ತಾಲೂಕು ಮತ್ತೆ ಬಾಗಲಕೋಟೆ ಜಿಲ್ಲೆನಲ್ಲಿ ಬರುತ್ತೆ. ಪ್ರತಿ ವರ್ಷ ಅಂದ್ರೆ ಈಗ ಅಂದ್ರೆ ಹಿಂದಿನ ತಲೆಮಾರು ಅಂತಂದ್ರೆ ನಮ್ಮ ಅಜ್ಜರ ಅಪ್ಪಾರ ಶಿವಮಲ್ಲಪ್ಪ ಉಳ್ಳಾಗಡ್ಡಿ ಅಂತ ಹೇಳಿ ಅವರು ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಸ್ತಾ ಇದ್ರು ಮುಂಚೆ ಅಂತ ಹೇಳ್ತಿದ್ರು, ನಮ್ಮ ಮನೆಯಲ್ಲಿ ಹೇಳ್ತಿರ್ತಾರೆ.
ಯಾವುದೇ ಜಾಗದಲ್ಲಾದ್ರೂನು ನಾವು ಮನುಷ್ಯರು ಅಂದ್ರೆ ಏನೋ ಒಂದು ಪವಾಡ ನಡೆಯದೆ ಇಲ್ಲಿ ದೇವ್ರು ಇದಾನೆ ಅಂತ ನಾವು ನಂಬೋದಿಲ್ಲ. ಸೊ ಈ ದೇವಸ್ಥಾನದಲ್ಲಿನೂ ಕೂಡ ಒಂದು ಪವಾಡ ನಡೆದಿದೆ ಅಂತ ಹೇಳ್ತಾರೆ. ಅದೇನಂದ್ರೆ ಇಲ್ಲಿ ಒಂದ್ ದಿವ್ಸ ಮೂರ್ ಜನ ಕಳ್ಳರು ಬಂದಿರ್ತಾರಂತೆ ದೇವಸ್ಥಾನದಲ್ಲಿರೋ ಇದನ್ನ ಬಂಗಾರನ್ನ ಕದಿಬೇಕು ಅಂತ ಹೇಳಿ ಮೂರ್ ಜನ ಕಳ್ಳರು ಬಂದಿರ್ತಾರೆ. ಇನ್ನೇನ್ ಕದಿಬೇಕು ಅಂತ ಹೇಳಿ ಒಳಗಡೆ ಹೋಗ್ತಿರ್ತಾರಂತೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಮೂರು ಕಲ್ಲುಗಳಿದಾವೆ. ಇನ್ನೇನ್ ಕದಿಬೇಕು ಅಂತ ಅವ್ರು ಒಳಗಡೆ ಹೋಗುವಾಗ ಅವರನ್ನ ದೇವ್ರು ಕಲ್ಲು ಮಾಡ್ಬಿಟ್ರಂತೆ ಹೇಳ್ತಾರೆ. ಅವಾಗಿಂದ ಇಲ್ಲಿ ಅಂದ್ರೆ ಜಾಸ್ತಿ ಜನ ನಂಬುತ್ತಾರೆ. ಸುಮಾರು ವರ್ಷಗಳಿಂದ ಅವು ಕಲ್ಲುಗಳು ಈ ದೇವಸ್ಥಾನದಲ್ಲಿನೇ ಇದೆ. ಅವ್ರ ಸೈಜ್ ಕೂಡ ಅವ್ರ ಅಂದ್ರೆ ಯಾವ ತರ ಅವ್ರ ಸೈಜ್ ಇದ್ರು ಅದೇ ತರ ಕಲ್ಲುಗಳು ಅದೇ ತರ ಕಾಣಿಸ್ತಾವೆ, ನೋಡ್ಬೋದು ನೀವು. ಇಲ್ಲಿ ನೋಡಿ, ಒಬ್ರು ಎತ್ತರ ಇದ್ದಾರೆ ನಡುವಿನವರು, ಮತ್ತೆ ಈ ಬಾಜು ಕುಳ್ಳ, ಮತ್ತೆ ಈ ಬಾಜುನು ಸ್ವಲ್ಪ ಮಿಡಲ್ ಹೈಟ್ ಇದಾರೆ. ನಮ್ಮಪ್ಪರ ಅಪ್ಪ ನಮ್ಮ ಅಜ್ಜರು ಕೂಡ ಇಲ್ಲಿ ಈ ದೇವಸ್ಥಾನಕ್ಕೆ ಅಂದ್ರೆ ಅವರು ಪ್ರತಿ ಸೋಮವಾರ ಇಲ್ಲಿ ಬರ್ತಾ ಇದ್ರು. ಆದ್ರೆ ಅವ್ರಿಗೆ ಡೈಲಿ ಬರ್ತಾ ಇದ್ರು, ಬಟ್ ಆಗದೆ ಇದ್ರೆ ಪ್ರತಿ ಸೋಮವಾರ ಅವರು ತಪ್ಪದೇ ಈ ದೇವಸ್ಥಾನಕ್ಕೆ ಬರ್ತಾ ಇದ್ರು.
Shivalingeshwara ದೇವಸ್ಥಾನ ಪಕ್ಕದಲ್ಲಿ ಹನುಮಂತ ದೇವರ ದೇವಸ್ಥಾನ ಕೂಡ ಇದೆ ಇಲ್ಲಿ. ಶಿವಲಿಂಗೇಶ್ವರ ಮತ್ತೆ ಹನುಮಂತ ದೇವ್ರ ಮಧ್ಯೆ ಇದು ಅರಳಿ ಕಟ್ಟೆ ಇದೆ. ಇಲ್ಲಿ ನಾಗದೇವತೆ ಇದೆ. ನಮ್ಮ ಅಜ್ಜರು ತೀರ್ಕೊಂಡಿದ್ದು ಈ ಶಿಖರಗಳಿದೆ ಅಲ್ಲ, ಇಲ್ಲೇ ಅಂತ ಹೇಳ್ತಾರೆ ಜೀವ ಬಿಟ್ಟಿದ್ದು. ಸೋಮವಾರ ದಿವಸ ಅವರು ಇಲ್ಲಿ ಬಂದಿದ್ರು ಈ ದೇವಸ್ಥಾನಕ್ಕೆ. ಬಂದಾಗ ಅವರು ಇಲ್ಲೇನೆ ಜೀವ ಬಿಟ್ಟಿದ್ದಾರೆ. ಇವ್ರ ಸಾವು ಕೂಡ ತುಂಬಾ ಪುಣ್ಯದ ಸಾವು ಅಂತಾನೆ ಹೇಳ್ಬೋದು. ಅದು ಸೋಮವಾರ ದಿವಸ, ಅದು ದೇವಸ್ಥಾನದ ಎದುರುಗಡೆ ಅಂದ್ರೆ ತುಂಬಾ ಪುಣ್ಯದ ಸಾವು ಅಂತ ಹೇಳ್ಬೋದು. ನಮ್ಮ ಅಪ್ಪರದುನು ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಆಯ್ತು. ಈವನ್ ನಮ್ಮ ಅಜ್ಜರದುನು ಈ ದೇವಸ್ಥಾನದಲ್ಲಿ, ನಮ್ಮ ಊರ್ ದೇವಸ್ಥಾನದಲ್ಲಿ ಆಯ್ತು. ಎಂತ ಪುಣ್ಯದ ಸಾವು ಅಂತಾನೆ ಹೇಳ್ಬೋದು ಇಬ್ಬರದು ಕೂಡ. ಇಂಥ ಸಾವು ಎಲ್ಲರಿಗೂ ಸಿಗೋದು ಕಷ್ಟ, ಬಟ್ ಸಿಕ್ಕವರು ತುಂಬಾ ಪುಣ್ಯವಂತರು. ಅದರಲ್ಲಿ ನಮ್ಮ ಫ್ಯಾಮಿಲಿನಲ್ಲಿ ಇಬ್ರು ಈ ತರ ದೇವಸ್ಥಾನದಲ್ಲಿ ಅಂತಂದ್ರೆ ತುಂಬಾನೇ ಪುಣ್ಯ ಮಾಡಿದ್ರು ಅಂತ ನನಗನ್ಸತ್ತೆ. ಆಲ್ಮೋಸ್ಟ್ ನಮ್ ಫ್ಯಾಮಿಲಿನಲ್ಲಿ ಎಲ್ರ ಸಾವುನು ಹಾಗೇನೆ ತುಂಬಾ ಈಸಿಯಾಗಿನೇ ಅವರು ಅಡ್ಡಾಡ್ಕೊಂತಿದ್ದುನೇ ಸತ್ತವರು ಜಾಸ್ತಿ. ಅಂದ್ರೆ ಈಗ ನೋವಾಗಿ ಬಳಲಿ ಹಾಸ್ಪಿಟಲ್ ಅಡ್ಮಿಟ್ ಆಗಿ ಆ ತರ ಏನು ಇಲ್ಲ, ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಈ ತರ. ಬಟ್ ನಮ್ಮ ಫ್ಯಾಮಿಲಿನಲ್ಲಿ ಇಬ್ರು ಸಾವು ಇವ್ರದು ದೇವಸ್ಥಾನದಲ್ಲಿ ಆಗಿರೋದು. ತುಂಬಾ ಪುಣ್ಯವಂತರು ನಮ್ಮಪ್ಪ ಮತ್ತೆ ಅಜ್ಜ ಇಬ್ರುನು ಪುಣ್ಯವಂತರು ಅಂತ ಹೇಳ್ತೀನಿ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅವ್ರ ಮನಸ್ಸು ತುಂಬಾ ಶುದ್ಧವಾಗಿತ್ತು. ಅಂದ್ರೆ ಅವರು ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ಬಯಸ್ತಾ ಇದ್ರು ಯಾವಾಗ್ಲೂನು. ನಮ್ಮ ಅಜ್ಜ ಆಗಿರ್ಬೋದು, ನಮ್ಮ ಅಪ್ಪರಾಗಿರ್ಬೋದು, ಇನ್ನೊಬ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ರು. ಮತ್ತೆ ಜಲಸಿ ಭಾವನೆ, ಇನ್ನೊಬ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು ಅಂತ ಭಾವನೆಗಳು ಅವ್ರಿಗೆ ಯಾವತ್ತೂ ಇರ್ಲಿಲ್ಲ. ಅವ್ರ ಅಂದ್ರೆ ನಮ್ಮ ಮನಸ್ಸು ಶುದ್ಧ ಇರೋದೇ ಮತ್ತೆ ದೇವ್ರ ಮೇಲೆ ಇರೋ ನಂಬಿಕೆನೆ ನಮ್ನ ಅಂದ್ರೆ ಅಂತ ಲೆವೆಲ್ಗೆ ಕರ್ಕೊಂಡು ಹೋಗುತ್ತಾ ಏನೋ ಗೊತ್ತಿಲ್ಲ. ಅದೇ ನಮ್ ನಂಬಿಕೆ, ನಾವು ನಂಬ್ಕೊಂಡ್ ಬಂದಿರೋದು ಅದೇ. ಇನ್ನೊಬ್ಬರಿಗೆ ಒಳ್ಳೇದ್ ಬಯಸ್ಬೇಕು. ಅವ್ರು ನಮಗೆ ಕೆಟ್ಟದ್ ಬಯಸಿದ್ರು ಪರವಾಗಿಲ್ಲ, ಬಟ್ ನಾವ್ ಇನ್ನೊಬ್ರಿಗೆ ಒಳ್ಳೇದ್ ಬಯಸ್ತಾನೆ ಇರ್ಬೇಕು. ಸತ್ಯಕ್ಕೆ ಕಷ್ಟಗಳು ಜಾಸ್ತಿ ಮತ್ತೆ ಪರೀಕ್ಷೆಗಳು ಜಾಸ್ತಿ, ಬಟ್ ಕೊನೆಗೆ ಅದೇ ಗೆಲ್ಲುತ್ತೆ ಯಾವಾಗಾದ್ರೂನು. ಅದಕ್ಕೆ ನಮ್ಗೆ ತಾಳ್ಮೆ ಇರ್ಬೇಕು ಅಷ್ಟೇ. ಅವತ್ತು ಸಾಯೋ ದಿವಸ ನಮ್ಮ ಅಜ್ಜರು ದರ್ಶನ ತಗೊಂಡು ಹೊರಗಡೆ ಬಂದು ಇಲ್ಲಿ ಶಿಖರದ ಹತ್ರ ಸ್ವಲ್ಪ ಹೊತ್ತು ಕೂತ್ಕೊಂಡ್ರಂತೆ. ಅಂದ್ರೆ ಈ ದೇವಸ್ಥಾನದ ಪೂಜಾರಿನೂ ಅವತ್ತಿದ್ರಂತೆ, ಅವರು ನೋಡ್ತಾ ಇದ್ರಂತೆ. ಸಡನ್ ಆಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಬಂತೋ ಏನೋ, ಅವರು ಸಡನ್ ಆಗಿ ಕೆಳಗಡೆ ಕೂತ್ಕೊಂಡು ಬಿದ್ಬಿಟ್ರಂತೆ ನೆಲಕ್ಕೆ. ಅವ್ರು ಬಂದ್ಬಿಟ್ಟು ಇಲ್ಲಿ ಸ್ವಾಮಿಗಳು ಬಂದ್ಬಿಟ್ಟು ನೀರ್ ಹಾಕೋ ಹೊತ್ತಿಗೆ ಅವರು ಜೀವ ಹೋಗಿತ್ತಂತೆ. ಆದ್ರೂನು ಹಾಸ್ಪಿಟಲ್ ಕರ್ಕೊಂಡು ಹೋದ್ರು, ಬಟ್ ಅವ್ರ ಜೀವ ಆಲ್ರೆಡಿ ಹೋಗ್ಬಿಟ್ಟಿತ್ತು.
ಜೀವ ಹೋಗುವಾಗ ಪೂಜಾರಿ ಮುಂದೆ ಹೋಗುತ್ತಾ ಹೋಗುತ್ತಾ ಇದು ಹೋಗುತ್ತಾ ಇದು ಅಂತ ಅಂತ ಜೀವ ಬಿಟ್ರಂತೆ. ಅವರು ಇವಾಗಲೂ ಹೇಳ್ತಿರ್ತಾರೆ ನಮ್ಮ ಮುಂದೆ.
ಈ ದೇವಸ್ಥಾನ ಬಿಟ್ಟು ಸ್ವಲ್ಪ ಕೆಳಗಡೆ ಬಂದ್ರೆ, ಇದು ಸ್ವಲ್ಪ ಎತ್ತರಕ್ಕಿದೆ ದೇವಸ್ಥಾನ, ಕೆಳಗಡೆ ಬಂದ್ರೆ ಶುಗರ್ ಫ್ಯಾಕ್ಟರಿ ಇದೆ. ಇಲ್ಲಿ ನಮ್ ಸುತ್ತಮುತ್ತಲ ಹಳ್ಳಿಗಳೆಲ್ಲ ಕಬ್ಬು ಎಲ್ಲ ಇಲ್ಲೇ ಕಳಿಸ್ತಾರೆ ಈ ಫ್ಯಾಕ್ಟರಿನಲ್ಲಿನೇ. ಇದರ ಅಪೋಸಿಟ್ ಸೈಡ್ ಈ ಕಡೆ ಹೋದ್ರೆ ನಮ್ಮ ಹೈಸ್ಕೂಲ್ ಬರತ್ತೆ. ನಾನು ಓದಿರೋ ಹೈಸ್ಕೂಲ್ ಅದು. ಈ ಫ್ಯಾಕ್ಟರಿ ಓನರ್ ಬಂದ್ಬಿಟ್ಟು ಸೋಮಯ್ಯ ಅಂತ ಹೇಳಿ. ಇಲ್ಲಿ ಅವ್ರದ್ದು ಫ್ಯಾಕ್ಟರಿ ಇದೆ, ಮತ್ತೆ ಸ್ಕೂಲ್ಗಳು ಇದಾವೆ. ಅಂದ್ರೆ ಪ್ರೈಮರಿ ಸ್ಕೂಲು ಇದೆ ಮತ್ತೆ ಹೈಸ್ಕೂಲು ಇದೆ. ಅವರು ಇಲ್ಲಿ ಸ್ಟೇ ಮಾಡಲ್ಲ, ಆಕ್ಚುಲಿ ಮುಂಬೈನಲ್ಲಿ ಸ್ಟೇ ಮಾಡ್ತಾರೆ. ಅವ್ರ ಮಗ ಸಮೀರ್ ಅಂತ ಇದ್ದಾರೆ, ಅವರು ಇವಾಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಈ ಫ್ಯಾಕ್ಟರಿಯನ್ನ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Bye bye, take care.